ನಮಸ್ಕಾರ ವೀಕ್ಷಕರೇ ಬಿ ಪಿ ಗೋಲ್ಡ್ ಚಾನಲ್ ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ ವೀಕ್ಷಕರೇ ಭಾಳ ವಿಶೇಷವಾಗಿರ್ತಕ್ಕಂತಹ ಒಂದು ವಿಡಿಯೋ ಏನಪ್ಪ ಅಂತ ಕೇಳಿದರೆ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಕುಂಭರಾಶಿಯಿಂದ ಮೀನರಾಶಿ ಪ್ರವೇಶ ಹಾಗಾದರೆ ಮೇಷರಾಶಿಯವರಿಗೆ ಇದರಿಂದ ಏನು ಫಲ ಹೇಳತಕ್ಕಂಥದ್ದು ಮೇಷರಾಶಿಯವರಿಗೆ ಯಾವ ರೀತಿ ಶನಿಯ ಯೋಗ ಯೋಗಗಳು ಇದೆ ಹೇಳತಕ್ಕಂಥದ್ದು ಕೂಡ ಈ ನಮ್ಮ ವಿಡಿಯೋದಲ್ಲಿ ಪೂರ್ಣವಾಗಿ ನೋಡಿ ಮೇಷರಾಶಿಯವರಿಗೆ ಶನಿಯಿಂದ ಯಾವ ರೀತಿ ಲಾಭವನ್ನು ಸಿಗುತ್ತೆ ಯಾವ ರೀತಿ ಯೋಗವನ್ನು ಕೊಡ್ತಾನೆ ಹೇಳ್ತಕ್ಕಂಥದ್ದು ಮೇಷರಾಶಿ ಅಧಿಪತಿ ಬಂದು ಕುಜ ಮಂಗಲ ಗ್ರಹ ಹೇಳತಕ್ಕಂಥದ್ದು ಹಾಗಾದರೆ ಸೋದರರು ಭೂಮಿ ಹಾಗೆ ಆಯುಧ ಧೈರ್ಯ ಹಾಗೆ ಪಾತ್ರೆಗಳ ವ್ಯವಹಾರ ಕ್ಷೇತ್ರ ಉಕ್ಕು ಚಿನ್ನ ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರಗಳು ಹಾಗೆ ಗಂಧದ ಗಂಧದ ಮರ ಹಾಗೆ ಗಿಡ ಮರಗಳ ವ್ಯವಹಾರ ಕ್ಷೇತ್ರಗಳು ಹಾಗೆ ಭುಜಬಲ ಹೇಳತಕ್ಕಂಥದ್ದು ಭೂಮಿಯಲ್ಲಿ ದೊರಕುವ ಖನಿಜದ ವ್ಯವಹಾರಗಳು ಭೂಮಿ ಸಂಬಂಧಪಟ್ಟಂಥ ವ್ಯವಹಾರ ಇವೆಲ್ಲವೂ ಕೂಡ ಮೇಷರಾಶಿಯವರಿಗೆ ಇರತಕ್ಕಂತಹ ಒಂದು ಆ ರಾಶಿಗೆ ಹೊಂದುವಂತಹ ಕೆಲಸ ಕಾರ್ಯಗಳು ಇದರಲ್ಲಿ ಶನಿಯ ಒಂದು ಕೃಪೆ ಏನಿದೆ ಹೇಳತಕ್ಕಂಥದ್ದು ವೀಕ್ಷಕರೇ ಮೇಷರಾಶ್ಯಾಧಿಪತಿ ಕುಜಾ ಭೂಮಿಗೆ ಸಂಬಂಧಪಟ್ಟಂಥ ವ್ಯವಹಾರ ಏನಾರು ಇದ್ದರೆ ಅಥವಾ ಅವೆಲ್ಲವೂ ಕೂಡ ಒಂದು ಮಧ್ಯಸ್ಥಿಕೆಯಿಂದ ಬಗೆಹರಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದೆ ಆದಲ್ಲಿ ಅದು ಯಶಸ್ಸು ನಿಮಗೆ ಸಿಗುತ್ತೆ ಹೇಳತಕ್ಕಂಥದ್ದು ಶನಿ ಬಂದು ಮೇಷರಾಶಿಯವರಿಗೆ ಕಾರಕನಾಗಿರ್ತಾನೆ ಹೇಳ್ತಕ್ಕಂಥದ್ದು ಅಂದರೆ ನಷ್ಟವನ್ನು ಕೊಡ್ತಾನೆ ಹೇಳ್ತಕ್ಕಂಥದ್ದು ನಿಮಗೆ ಬರಬೇಕಾಗಿರ್ತಕ್ಕಂತಹ ಪಾಲು ಕಡಿಮೆ ಬರುತ್ತೆ ಹೇಳ್ತಕ್ಕಂಥದ್ದು ಹಾಗೆ ಉದ್ಯೋಗದಲ್ಲಿ ಕಡಿಮೆ ವೇತನ ಸಿಗುತ್ತೆ ಹೇಳತಕ್ಕಂಥದ್ದು ಹಾಗೆ ಆದಾಯದಲ್ಲಿಯೂ ಕೂಡ ಕಡಿಮೆ ಆದಾಯವನ್ನು ನೀವು ನಿರೀಕ್ಷೆ ಮಾಡ್ತಾ ಇದ್ದೀರಿ ಹೇಳತಕ್ಕಂಥದ್ದು ಅಷ್ಟೇ ಅಲ್ಲ ಯಾವುದಾದ್ರೂ ಒಂದು ಸಮಸ್ಯೆಯಲ್ಲಿ ಸಿಲುಕಿ ಒದ್ದಾಡ್ತಾ ಇರ್ತೀರಿ ಹೇಳ್ತಕ್ಕಂಥದ್ದು ಏನಾಗತ್ತೆ ಸಾಮಾನ್ಯವಾಗಿ ಮೇಷರಾಶಿಯವರು ಸುಮಾರು ಏಳೆಂಟು ಹತ್ತು ವರ್ಷಗಳಿಂದ ಯಾವುದೇ ಒಂದು ಸಮಸ್ಯೆಯಲ್ಲಿ ಸಿಲುಕೆ ಒದ್ದಾಡ್ತಾ ಇದ್ದೀರಿ ಆ ಸಮಸ್ಯೆ ನಿಮ್ಮ ಹತ್ರ ಹೇಳ್ಕೊಳ್ಲಿಕ್ಕೆ ಆಗ್ತಾ ಇಲ್ಲ ಯಾರ ಹತ್ರಲ್ಲೂ ಕೂಡ ಅದನ್ನು ಹೇಳ್ಕೊಳ್ಳಿಕ್ಕಾಗ್ತಾ ಇಲ್ಲ ನಿಮಗೆ ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಸಮಸ್ಯೆ ಅದು ನಾನು ಅದನ್ನು ಸೂಚಿಸ್ತಾ ಇದ್ದೇನೆ ಆ ಸಮಸ್ಯೆಯಲ್ಲಿ ಸಿಲುಕಿ ಒದ್ದಾಡ್ತಾ ಇದ್ದೀರಿ ನೀವು ಯಾರತ್ರ ಅದನ್ನು ಹೇಳ್ಕೊಳ್ಳಿಕ್ಕೆ ಆಗದೇ ಪರಿಸ್ಥಿತಿಯಲ್ಲಿ ಪರಿಸ್ಥಿತಿಯಲ್ಲಿದ್ದೀರಿ ಮತ್ತು ಇನ್ನು ಹಣಕಾಸಿನ ವಿಚಾರದಲ್ಲಿಯೂ ಕೂಡ ಹಣವನ್ನು ಕೊಟ್ಟು ಎಲ್ಲೋ ಒಂದು ಕಡೆ ನೀವು ಬಂಧನದಲ್ಲಿ ಸಿಕ್ಕಾಕ್ಕೊಂಡಿದ್ದೀರಿ ಅದರಿಂದ ಹೊರಗಡೆ ಬರಲಿಕ್ಕಾಗ್ತಾ ಇಲ್ಲ ದಿನನಿತ್ಯವೋ ಅದರಿಂದ ಕಿರಿಕಿರಿಯನ್ನು ಅನುಭವಿಸ್ತಾ ಇದ್ದೀರಿ ಯಾವ ರೀತಿಯಿಂದ ಹೊರಗಡೆ ಬರಬೇಕು ಸತತವಾಗಿ ಪ್ರಯತ್ನ ಪಟ್ಟರು ಕೂಡ ಹೊರಗಡೆ ಬರಲಿಕ್ಕೆ ಆಗ್ತಾ ಇಲ್ಲ ಅಂತಕ್ಕಂಥದ್ದು ಇನ್ನು ಭೂಮಿ ವ್ಯವಹಾರ ಕ್ಷೇತ್ರದಲ್ಲಿ ಕ್ರಯ ವಿಕ್ರಿಯದಲ್ಲೆಲ್ಲ ಲಾಭ ತಂದು ಕೊಡ್ತಾ ಇರುತ್ತೆ ಸಿನಿಮಾ ರಂಗಸ್ಥಳದಲ್ಲಿಯೂ ಕೂಡ ಹೆಚ್ಚು ಲಾಭವನ್ನು ಕೊಡುತ್ತಾ ಇರುತ್ತೆ ಯಾಕೆಂತ ಕೇಳಿದರೆ ಗುರುವಿನ ಒಂದು ಕೃಪೆ ನಿಮಗೆ ಸಿಗ್ತಾ ಹೋಗುತ್ತೆ ಕ್ರಮೇಣವಾಗಿ ಕುಜ ಭಾರ್ಗವಯೋಗ ಅಡ್ತಕ್ಕಂಥದ್ದು ನೋಡಿ ನಿಮಗೆ ಅನಿಸಿರ್ಬೋದು ಕೆಲವೊಂದಷ್ಟು ಸಂದರ್ಭದಲ್ಲಿ ಏನಪ್ಪ ಇದು ಯಾವ ರೀತಿಯ ಸಮಸ್ಯೆ ಹೇಳ್ತಕ್ಕಂಥದ್ದು ನಿಮ್ಮ ಮಕ್ಕಳು ಮದುವೆ ಮಾಡಲಿಕ್ಕೆ ಸಿದ್ಧತೆಯನ್ನು ನೆಡ್ತಾ ನಡೆಸ್ತಾ ಇರ್ತೀರಿ ಆದರೆ ಎಲ್ಲೋ ಒಂದು ಕಡೆ ವಿವಾಹ ನಿಂತು ಹೋಗುತ್ತೆ ಎಂಗೇಜ್ಮೆಂಟ್ ಆಗಿದ್ದು ಕೂಡ ನಿಂತು ಹೋಗುವಂಥದ್ದು ಅಥವಾ ಮದುವೆ ಪತ್ರಿಕೆಗಳನ್ನು ಹಂಚಿದ ಮೇಲೂ ಕೂಡವಾ ನಿಮ್ಮ ಮಕ್ಕಳ ವಿವಾಹ ನಿಂತು ಹೋಗುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ ಹೇಳತಕ್ಕಂಥದ್ದು ಕೂಡ ಹೇಳುತ್ತೆ ಇದರಲ್ಲಿ ಹಾಗೆ ಬಟ್ಟೆಯ ವ್ಯವಹಾರದಲ್ಲಿ ಆಯುಧ ಧೈರ್ಯ ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ಲಾಭವನ್ನು ತಂದುಕೊಡುತ್ತೆ ಕೊಟ್ಟಿರತಕ್ಕಂಥ ಹಣವು ಕೂಡ ವಾಪಸ್ಸು ಬರ್ತಾ ಇರತಕ್ಕಂಥದ್ದು ಎಲ್ಲೋ ಒಂದು ಕಡೆ ಮಾನಸಿಕವಾಗಿ ನೆಮ್ಮದಿ ಇರೋದಿಲ್ಲ ಸದಾ ದುಃಖದಲ್ಲಿ ಜರ್ಜರಿತರಾಗಿರ್ತೀರಿ ಪ್ರತಿನಿತ್ಯವೂ ನಿಮಗೆ ಚಿಂತನೆ ಆಗತ್ತೆ ಯಾಕಪ್ಪ ಇಂಥ ಬದುಕು ಈ ಥರದ ಒಂದಷ್ಟು ಯಾಕೆ ಹಣೆ ಬರಹ ವಿಧಿನ ಅಥವಾ ಕರ್ಮವೋ ಏನು ಹೇಳ್ತಕ್ಕಂಥದ್ದು ಗೊತ್ತಾಗ್ತಾ ಇಲ್ಲ ಎಷ್ಟೋ ದೇವರ ಪೂಜೆ ಪುನಸ್ಕಾರ ಜಪ ಹೋಮ ಎಲ್ಲ ನಾವು ಮಾಡಿದರೂ ಕೂಡ ಎಲ್ಲೋ ಒಂದು ಕಡೆ ಭಗವಂತ ಕಣ್ಣೇ ತಿರಿತಾ ಇಲ್ಲಲ್ಲ ಒಳ್ಳೆಯದು ಆಗ್ತಾ ಇಲ್ಲಲ್ಲ ಅತಕ್ಕಂಥದ್ದು ನಿಮ್ಮ ಮನಸ್ಸಿಗೆ ತೋತ್ತಾ ಇದೆ ಆದರೆ ಇಲ್ಲಿ ಒಂದೇ ಒಂದು ಸಂಗತಿ ಏನಪ್ಪ ಅಂತ ಕೇಳಿದರೆ ಯಾಕೆ ನಿಮಗೆ ಒಳ್ಳೆಯ ಫಲಗಳನ್ನು ಯೋಗ ಸಿಗ್ತಾ ಇಲ್ಲ ಅಂದರೆ ಮೊದಲನೇದಾಗಿ ನೀವು ವಾಸ ಮಾಡ್ತಕ್ಕಂತಹ ಮನೆಯನ್ನು ಚಿಂತನೆಯನ್ನು ಮಾಡಬೇಕು ನಿಮ್ಮ ಮನೆ ಅಳತಕ್ಕಂಥದ್ದು ಭೂತಭೂಮಿಯಾಗಿದ್ದಲ್ಲಿ ಅಥವಾ ನೀವು ಮನೆಯನ್ನು ತಗೊಂಡು ಹತ್ತು ಹದಿನೈದು ಇಪ್ಪತ್ತು ವರ್ಷಗಳಾಗಿದ್ದರೂ ಕೂಡ ಅಲ್ಲಿ ಯಾವುದೋ ಒಂದು ರೀತಿಯ ದುಷ್ಟಶಕ್ತಿ ಇರತಕ್ಕಂಥ ಒಂದು ಸಾಧ್ಯತೆ ಇದೆ ಅದರಿಂದಲೂ ಕೂಡ ನಿಮ್ಮ ಮನೆಯಲ್ಲಿ ಅಶಾಂತಿಗಳು ಕೂಡ ನಿರ್ಮಾಣ ಆಗ್ತಾ ಇರತಕ್ಕಂಥದ್ದು ಹಾಗೆ ಮಕ್ಕಳು ಒಳ್ಳೆಯ ಕೆಲಸ ಒಳ್ಳೆಯ ಕಾರ್ಯ ಒಳ್ಳೆ ಬುದ್ಧಿವಂತಿದ್ದಾರೆ ಆದರೆ ಮಕ್ಕಳಿಗೆ ಮದುವೆ ಮಾಡಲಿಕ್ಕೆ ಆಗ್ತಾ ಇಲ್ಲ ಹೇಳ್ತಕ್ಕಂಥದ್ದು ಮಕ್ಕಳು ಹೇಳಿದ ಮಾತನ್ನು ಕೂಡ ಕೇಳಲಿಕ್ಕೆ ಆಗ್ತಾ ಇಲ್ಲ ಅಳತಕ್ಕಂಥದ್ದು ಈ ಥರದ ಒಂದಷ್ಟು ಸಮಸ್ಯೆಯಲ್ಲಿ ಸಿಲಿಕ್ಕೆ ಒದ್ದಾಡ್ತಾ ಇರ್ತೀರಿ ದಾಯಾದಿಗಳು ವಿರ ವಿರಸಗಳು ಉಂಟಾಗತ್ತೆ ಹಾಗೆ ಅಕ್ಕಪಕ್ಕದರೆಲ್ಲರೂ ಕೂಡ ಶತ್ರುಗಳಾಗಿರ್ತಾರೆ ಹೀಗೆ ಈ ಥರದ ಒಂದಷ್ಟು ಸಮಸ್ಯೆಗಳು ಉದ್ಭವಿಸ್ತಾ ಇರ್ತದೆ ನಿಮಗೆ ದಶಾ ಸಂಧಿಗಳು ಕೂಡ ಕಾರಣವಾಗಿರುತ್ತೆ ಹೇಳ್ತಕ್ಕಂಥದ್ದು ವೀಕ್ಷಕರೇ ಇದಕ್ಕೆಲ್ಲವುದಕ್ಕೂ ಕೂಡ ನಮ್ಮಲ್ಲಿ ಯಂತ್ರ ಸಾಧನೆ ಮಂತ್ರ ಸಾಧನೆ ಮತ್ತು ತಂತ್ರ ಸಾಧನೆಯಿಂದ ಅವೆಲ್ಲವೂ ಕೂಡ ದೋಷಗಳನ್ನು ಪರಿಹಾರ ಮಾಡತಕ್ಕಂಥದ್ದು ಸಾಧನೆ ನಮ್ಮಲ್ಲಿದೆ ಅಷ್ಟೇ ಅಲ್ಲ ನಿಮ್ಮ ನಿಮ್ಮ ವೈಯಕ್ತಿಕ ಜಾತಿಗಳನ್ನು ಪರಿಶೀಲನೆ ಮಾಡಿದರೆ ಪ್ರತಿಯೊಂದು ಸಮಸ್ಯೆಗಳು ಕೂಡ ಪರಿಹಾರ ಇದ್ದೇ ಇದೆ ಹೇಳ್ತಕ್ಕಂಥದ್ದು ಅಂತಹ ಒಂದು ಪರಿಹಾರದಿಂದ ಎಷ್ಟೋ ಕುಟುಂಬಗಳು ಉದ್ಧಾರವಾಗ್ತಕ್ಕಂಥದ್ದು ದೈವಬಲ ಯಾವತ್ತೂ ಅಷ್ಟೇ ಅದರಿಂದ ನಿಮಗೆ ಒಳ್ಳೆಯ ಫಲಗಳು ಸಿಕ್ಕೇ ಸಿಗುತ್ತೆ ಅಷ್ಟೇ ಅಲ್ಲ ಇನ್ನು ಬರುವಂಥ ಹಣ ಇವೆಲ್ಲವೂ ಕೂಡ ನಿಮಗೆ ಸಿಗುತ್ತೆ ಹೇಳ್ತಕ್ಕಂಥದ್ದು ಚಿನ್ನ ಬೆಳ್ಳಿ ವಜ್ರದ ವ್ಯಾಪಾರದವರಿಗೆ ಅತ್ಯಂತ ಧನಲಾಭ ಧನಲಾಭಾಳ್ತಕ್ಕಂಥದ್ದು ವಾಹನ ಯೋಗ ಇದೆ ಗ್ರಹ ನಿರ್ಮಾಣ ಮಾಡ್ತಕ್ಕಂಥ ಯೋಗ ಇದೆ ಭೂಮಿಯನ್ನು ಪಡೆದುಕೊಳ್ಳುವಂಥ ಯೋಗ ಎಲ್ಲವೂ ಕೂಡ ಇರತಕ್ಕಂಥದ್ದು ಇಂತಹ ಯೋಗದಿಂದ ನೀವು ಮುಕ್ತರಾಗಬೇಕು ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಸಿಗಬೇಕು ಅಂತ ಇನ್ನು ಹಲವಾರು ಸಮಸ್ಯೆಗಳಿಗೆ ವೀಕ್ಷಕರಿಗೆ ಎಷ್ಟೋ ಸಮಸ್ಯೆಗಳಿರುತ್ತೆ ಅದೆಲ್ಲವನ್ನು ಕೂಡ ಈ ಒಂದು ಗೋಚಾರ ಫಲದಲ್ಲಿ ಹೇಳಲಿಕ್ಕಾಗಲ್ಲ ನೀವು ನೇರವಾಗಿ ಕರೆ ಮಾಡಿದಲ್ಲಿ ಅದಕ್ಕೆಲ್ಲದಕ್ಕೂ ಕೂಡ ಪರಿಹಾರ ಸಿಗತ್ತೆ ಪರಿಹಾರವನ್ನು ಕಂಡುಕೊಳ್ಳಿ ಅಂತ ಹೇಳ್ತಾ ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮೇಷರಾಶಿಯವರು ಲಗ್ನದವರು ಓಂ ಶನೇಶ್ಚರ ಎ ನಮಃ ಹೇಳತಕ್ಕಂಥ ಮಂತ್ರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಕಳಿಸಿ ಶುಭವಾಗಲಿ